ಏನಮ್ಮ ಗೀತಮ್ಮ, ಇಲ್ಲಿ ನೋಡಮ್ಮ ಇಲ್ಲಿ ಗೀತಮ್ಮ.
ಸರ್, ಏನು ಸರ್?
ನೋಡಮ್ಮ ಗೀತಮ್ಮ, ನೀನು ತುಂಬ ನಿಧಾನ ಕಣಮ್ಮ, ಬೇಗ ಬೇಗ ಮೂವ್ ಮಾಡೋದೇ ಇಲ್ಲ ಕಣಮ್ಮ ಪೀಸು. ನೀನು ಇನ್ನೂ ಹೊಸ್ದಾಗಿ ಸೇರ್ಕೊಂಡಿದ್ದೀಯಾ ಅಂತ ಹೇಳ್ಬಿಟ್ಟು ಸುಮ್ಮನೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ ನೋಡು. ಬೇರೆಯವ್ರ ಮೇಲೆ ಆಗಿದ್ರೆ ತುಂಬ ಜೋರು ಮಾಡ್ತಿದ್ದೆ ನಾನು. ನೋಡಮ್ಮ, ತುಂಬ ನಿಧಾನವಾಗಿ ಮೂವ್ ಮಾಡಿದ್ರೆ ಆಗೋದಿಲ್ಲ ಕಣಮ್ಮ, ಪ್ರೊಡಕ್ಷನ್ ಎಲ್ಲ ಆಗೋದಿಲ್ಲ ನೋಡು. ಬೇಗ ಬೇಗ ಮೂವ್ ಮಾಡೋದನ್ನು ಕಲಿಬೇಕು. ಈ ಥರ ಕೆಲಸ ಮಾಡಿದ್ರೆ ಆಗೋದಿಲ್ಲ ನೋಡು. ಏನಮ್ಮ ರಾಧಮ್ಮ, ನೀನಾದರೂ ಹೇಳೋದಲ್ವ ನಿನ್ನ ಫ್ರೆಂಡ್ಗೆ ಯಾವ ಥರ ಮಾಡಬೇಕು ಬೇಗ ಬೇಗ ಅನ್ನೋದನ್ನು? ಹೇಳಮ್ಮ, ನಿನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ಬೇಗ ಬೇಗ ಮೂವ್ ಮಾಡೋದನ್ನು ಕಲಿಸ್ಕೊಡು ಸ್ವಲ್ಪ.
ಆಯಿತು ಬಿಡಿ ಸರ್, ಹೇಳ್ಕೊಡ್ತೀನಿ. ಬೇಗ ಬೇಗನೆ ಮೂವ್ ಮಾಡ್ತಾಳಲ್ವ ಸರ್, ಪಾಪ ಹೊಸ್ದಾಗಿ ಸೇರ್ಕೊಂಡಿದ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ.
ಅಷ್ಟಾಗೋದಿಲ್ಲ ಕಣಮ್ಮ, ಪ್ರೊಡಕ್ಷನ್ ಆಗೋದಿಲ್ಲ ನೋಡು. ಬೇಗ ಬೇಗ ಮೂವ್ ಮಾಡಬೇಕು ನೋಡು.
ಸರಿ ಬಿಡಿ ಸರ್, ಕಲ್ತ್ಕೊತೀನಿ.
ಹ್ಞೂ, ಇನ್ನೊಂದು ಸಲ ಈ ಥರ ಕಂಪ್ಲೇಂಟ್ ಬರಬಾರ್ದು ನೋಡು, ಹೇಳಿದ್ದೀನಿ.
ನೋಡಕ್ಕ, ಎಷ್ಟು ಬೇಗ ಬೇಗ ಕೆಲಸ ಮಾಡಿದ್ರು ಯಾವ ಥರ ಬೈದೋದ್ರು. ಆ ಕಡೆ ಇರೋರು ಸುಮ್ಮನೆ ಮಾತಾಡ್ಕೊಂಡಿರ್ತಾರೆ, ಅವ್ರನ್ನ ಮಾತ್ರ ಬೈಯೋದಿಲ್ಲ ನೋಡು. ನಾವು ಹೊಸ್ದಾಗಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನೇ ಬೈತಿರ್ತಾರೆ ಯಾವಾಗಲೂ ಈ ಸರ್. ಇಷ್ಟು ಬೇಗ ಬೇಗ ಮಾಡಿದ್ರು ತುಂಬ ನಿಧಾನ ಕಣಮ್ಮ ನೀನು ಕೆಲಸ ಮಾಡೋದು ಅಂತ ಯಾವ ಥರ ಹೇಳ್ಬಿಟ್ಟು ಹೋದ್ರು ನೋಡಕ್ಕ. ಅಯ್ಯೋ ಗೀತಮ್ಮ, ನೀನು ಇನ್ನೂ ಇದು ಫಸ್ಟ್ ಟೈಮ್ ನೋಡಿ ಎಳಿಸ್ಕೊತಾ ಇರೋದು. ನಾವು ಎಷ್ಟು ಬಯಸ್ಕೊಂಡಿದ್ದೀವೋ ಐದು ವರ್ಷದಿಂದ, ಐದು ವರ್ಷದಿಂದ ತುಂಬ ಬಯಸ್ಕೊಂಡಿದ್ದೀವಿ ಇಂಥವು. ನಮ್ಮಂಥವ್ರನ್ನೇ ಅವರು ಬೈಯೋದು, ಜೋರಾಗಿರೋರ್ನ ಬೈಯೋದಿಲ್ಲ ನೋಡು. ಆ ಕಡೆ ಸುಮ್ಮನೆ ಮಾತಾಡ್ಕೊಂಡಿರ್ತಾರೆ ಒಬ್ರಿಗೊಬ್ರು, ಅವರೇನು ಅಷ್ಟೊಂದು ಇದು ಮಾಡೋದೇ ಇಲ್ಲ ನೋಡು ಕೆಲಸ. ಅವ್ರನ್ನ ಬೈಯೋಕೆ ಹೋಗೋದಿಲ್ಲ ಅವರು, ನಮ್ಮಂಥವ್ರನ್ನ ಬೈತಿರ್ತಾರೆ ಯಾವಾಗ್ಲೂ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ಗೀತಾ ನೀನು. ಗೀತಮ್ಮ, ನೀನು ತುಂಬ ಸ್ಮೂತು ಕಣಮ್ಮ, ಹಿಂಗಿದ್ರೆ ಆಗೋದಿಲ್ಲ ನೋಡು. ಗಾರ್ಮೆಂಟ್ಸ್ ಅವರು ಎಷ್ಟು ಜೋರಿರ್ತಾರೆ ಅಂತ ನೀನು ನೋಡು, ಒಂದ್ಸಲ ನೋಡಿ ಕಲ್ತ್ಕೋ. ಇಷ್ಟು ಸ್ಮೂತಾಗಿದ್ದರೆ ಜೀವನ ಮಾಡೋದಕ್ಕೆ ಆಗೋದಿಲ್ಲ ನೋಡು. ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಗೀತಾ, ಸ್ಟ್ರಾಂಗ್ ಆಗು. ಏನು ಸ್ಟ್ರಾಂಗ್ ಆಗೋದು ಕಣಕ್ಕ, ನನಗಂತೂ ಗೊತ್ತಾಗ್ತಾನೆ ಇಲ್ಲ. ಅಲ್ಲಿ ಅತ್ತೆ ಮನೆಯಲ್ಲಿ ಅವ್ರ ಹತ್ರ ಬೈಸ್ಕೊಂಡೆ ಮದುವೆ ಆಗೋ ಹೊಸದ್ರಲ್ಲಿ, ಆಮೇಲೆ ಇಲ್ಲಿ ಇಲ್ಲಿ ಇವ್ರ ಹತ್ರ ಬೈಸ್ಕೊಳ್ಳೋದು, ಬರೀ ಬೈಸ್ಕೊಳ್ಳೋದೇ ಆಯಿತು ನೋಡು. ಎಲ್ಲಿ ನೋಡಿದ್ರು ನನ್ನನ್ನು ಬೈತಾ ಇರ್ತಾರೆ. ಯಾಕಕ್ಕ, ನಾನು ಏನು ಸುಮ್ಮನೆ ಇರ್ತೀನಿ, ಏನು ಅನ್ನೋದಿಲ್ಲ, ಏನೂ ಇಲ್ಲ, ಆದರೂ ನನ್ನನ್ನೇ ಬೈತಾರೆ. ನಾನು ಅಷ್ಟಕ್ಕೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀನಿ. ಇಲ್ಲಿ ಕೆಲಸ ಮಾಡೋದಕ್ಕಿಂತ ಸ್ವಲ್ಪ ಜೋರಾಗಿರೋದು ಇಂಪಾರ್ಟೆಂಟ್ ಅನಿಸುತ್ತೆ ಕಣಮ್ಮಿ. ನಾವು ಸುಮ್ಮನೆ ಇದ್ದರೆ ಅವರು ನಮ್ಮ ಮೇಲೆ ಬೈತಾರೆ ನೋಡು. ತಿರುಗಿಸಿ ಮಾತಾಡೋರ್ನಾದರೆ ಯಾರು ಏನೂ ಮಾತಾಡಲ್ಲ, ಬೈಯೋದಕ್ಕೂ ಹೋಗೋದಿಲ್ಲ. ನಾವು ತಿರುಗಿಸಿ ಅನ್ನೋದಿಲ್ವಲ್ಲ, ಅದಕ್ಕೆ ನಮ್ಮನ್ನು ಎಲ್ಲರೂ ಬೈತಿರ್ತಾರೆ ಅಷ್ಟೇ, ಸಿಂಪಲ್. ಹ್ಞೂ, ಅದು ನಿಜ ಕಣಕ್ಕ. ತಿರುಗಿಸಿ ಮಾತಾಡಿಲ್ಲ ಅಂದರೆ ನಮ್ಮನ್ನೇ ಬೈತಿರ್ತಾರೆ. ಒಂದ್ಸಲ ತಿರುಗಿ ಬಿದ್ದರೆ ಅವರು ಸುಮ್ಮನೆ ಆಗ್ತಾರೆ. ಹೋಗಲಿ ಬಿಡು, ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಇರು. ಇನ್ನೇನು ಮಾಡೋಕ್ಕಾಗುತ್ತೆ, ಕೆಲ್ಸಕ್ಕೆ ಸೇರ್ಕೊಂಡಿದ್ದೀವಿ ಅನ್ನಿಸ್ಕೋಬೇಕು ಅಷ್ಟೇ. ಅಂದರೆ ಅವ್ರಿಗೆ ಇದಾಗುತ್ತೆ ಬಿಡು, ಸುಮ್ಮನೆ ಇರು. ನಾವು ಈ ಕಿವಿಯಲ್ಲಿ ಕೇಳೋಣ, ಈ ಕಿವಿಯಲ್ಲಿ ಬಿಡೋಣ ಅಷ್ಟೇ. ಇನ್ನು ಎಷ್ಟು ಅನ್ನಿಸ್ಕೋಬೇಕು, ಏನು ಕತೆ? ಇಷ್ಟಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ನಾವಂತೂ ಎಷ್ಟು ಅನ್ನಿಸ್ಕೊಂಡಿದ್ದೀವಿ ಗೊತ್ತಾ ಐದು ವರ್ಷದಿಂದ. ಏನೇನೋ ಅಂತಿರ್ತಾರೆ ಅವರಂತೂ. ಅಂದ್ಕೊಂಡ್ರೆ ಅಂದ್ಕೊಂಡೆ ಬಿಡು ಅಂತೇಳ್ಬಿಟ್ಟು ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ನೋಡು. ಇಲ್ಲಾಂದರೆ ಕೆಲ್ಸಕ್ಕೆ ಬರೋದು ಬರ್ದಲೇ ಇರೋದಕ್ಕಾಗುತ್ತಾ ಹೇಳು? ಬಿಟ್ಬಿಡೋಕ್ಕಾಗುತ್ತಾ?
ಕೆಲಸ ಮಾಡಬೇಕು, ನಮಗೆ ಕೆಲಸ ಬೇಕು ಅಂದರೆ ಸುಮ್ಮನಿರಬೇಕು ನೋಡು. ಅವ್ರ ಅಷ್ಟಕ್ಕೆ ಅವ್ರು ಏನಾದರೂ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮಷ್ಟಕ್ಕೆ ನಾವು ಕೆಲಸ ಮಾಡಿಕೊಂಡು ಹೋಗ್ತಾ ಇರಬೇಕು, ಅವ್ರೇನಾದರೂ ಅಂದ್ಕೊಳ್ಳಿ. ಹ್ಞೂ ಅಷ್ಟೇ. ಈ ಥರ ಚಿಕ್ಕ ಚಿಕ್ಕವು ಅಂದರೆ ಏನೂ ಪರವಾಗಿಲ್ಲ, ದೊಡ್ಡವು ಅಂದರೆ ನಾವು ತಿರುಗಿ ಬೀಳಬೇಕು ಅಷ್ಟೇ. ಇದು ಚಿಕ್ಕದು ಬಿಡು ಏನೋ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಏನಾದರೂ ದೊಡ್ಡ ಮಾತು ಏನಾದರೂ ಅಂದರೆ ನಾವು ಅನ್ನಿಸ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವೇನಕ್ಕ, ನಾವು ಆವಾಗ ತಿರುಗಿಸಿ ಅನ್ಬೇಕಾಗುತ್ತೆ ಅಷ್ಟೇ. ಹ್ಞೂ ಕಣಮ್ಮಿ, ಚಿಕ್ಕ ಚಿಕ್ಕ ಮಾತುಗಳು ಈ ಥರ ಆದರೆ ಸುಮ್ಮನೆ ಇರಬೇಕು, ಏನು ಮಾತಾಡೋಕ್ಕೆ ಹೋಗ್ಬಾರ್ದು. ಸರಿ ಸರ್ ಆಯಿತು ಅಂದರೆ ಸಾಕು. ದೊಡ್ಡ ಮಾತೇನಾದರೂ ಅಂದರೆ ನಾವು ಆವಾಗ ತಿರುಗಿಸಿ ಅನ್ಬೇಕಾಗುತ್ತೆ ಅಷ್ಟೇ. ನೋಡಕ್ಕ, ಆ ಮೂರನೇ ಲೈನ್ ಅವ್ರನ್ನ ನೋಡಕ್ಕ ಸ್ವಲ್ಪ, ಅವರು ಯಾವಾಗಲೂ ಹರಟೆ ಹೊಡಿತಿರ್ತಾರೆ, ಬರೀ ಮಾತು ಅಂದರೆ ಮಾತು ಕಣಕ್ಕ. ಅವ್ರನ್ನ ಬೈಯೋದಿಲ್ಲ ಕಣಕ್ಕ, ಯಾರು ಬೈಯೋದಿಲ್ಲ ನೋಡು. ಬೈದರೆ ಅವ್ರು ಹೆಂಗೆ ತಿರುಗಿ ಬೀಳ್ತಾರೆ ಅಂತೀಯ? ಅವರು ಮಾತಾಡೋದಕ್ಕೇ ಅವರು ಓಡೋಗ್ಬೇಕು ಸರ್ರು, ಹಂಗೆ ಮಾತಾಡ್ತಿರ್ತಾರೆ ಅವರು. ಹ್ಞೂ ಕಣಮ್ಮಿ, ಆ ಮೂರನೇ ಲೈನ್ ಅವರು ಎಷ್ಟು ಜೋರಾಗಿದ್ದಾರೋ, ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು, ಎಷ್ಟು ಜೋರಾಗಿ ಮಾತಾಡ್ತಿರ್ತಾರೋ ಅವರು. ನನಗಿನ್ನ ಮುಂಚೆಯಿಂದನೂ ಇದ್ದಾರೆ ನೋಡು, ಅವರು ಸೀನಿಯರ್ ಅಂತನೋ ಏನೋ, ಅವ್ರನ್ನ ಯಾರು ಏನು ಅನ್ನೋದಕ್ಕೆ ಹೋಗೋದಿಲ್ಲ ನೋಡು. ಇವಾಗ ಇವಾಗ ಸೇರ್ಕೊಂಡಿರೋರ್ನ ಬೈತಿರ್ತಾರೆ ಒಬ್ಬೊಬ್ಬರು. ಅವಾಗ ಸೇರ್ಕೊಂಡಿರೋರು ಸ್ವಲ್ಪ ಸೀನಿಯರ್ ಆಗಿರೋರ್ನ ಯಾರೂ ಬೈಯೋದಕ್ಕಾಗೋದಿಲ್ಲ ನೋಡು. ನಿನ್ನನ್ನು ಇನ್ನೂ ಸ್ವಲ್ಪ ದಿನ ಹೋದರೆ ಯಾರು ಏನು ಅನ್ನೋದಿಲ್ಲ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ ಸರಿನಾ? ಅಕ್ಕ ನಾನು ಇವಾಗ ಇವಾಗ ಸೇರ್ಕೊಂಡಿದ್ದೀನಿ ಅಂತ ಹಿಂಗೆ ಬೈತಿದ್ದಾರೆ ಅಷ್ಟೇ ಅಲ್ವಾ? ಇನ್ನೂ ಸ್ವಲ್ಪ ದಿನ ಹೋದರೆ ನನ್ನನ್ನು ಯಾರೂ ಬೈಯೋದಿಲ್ಲ ಅಲ್ವಾ? ನನಗಂತೂ ಯಾರೂ ಬೈದಿಲ್ಲ ಅಂದರೆ ಸಾಕಪ್ಪ. ಬೇಕಾದರೆ ಕೆಲಸ ಬೇಗ ಬೇಗ ಮಾಡ್ಕೊಂಡು ಹೋಗ್ತೀನಿ, ನನ್ನ ಕೆಲಸ ನಾನು ಮಾಡ್ಕೋತೀನಿ, ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ, ನಿಧಾನಕ್ಕೆ ಆಗಲಿ ಚೆನ್ನಾಗಿ ಮಾಡ್ತೀನಿ, ಆದರೆ ಯಾರೂ ಬೈಬಾರ್ದು ಅಷ್ಟೇ ನನ್ನನ್ನು. ಇವಾಗ ಸೇರ್ಕೊಂಡಿದ್ದೀಯಲ್ವಾ, ಅದಕ್ಕೆ ಈ ಥರ ಬೈತಾರೆ ಕಣಮ್ಮಿ. ಸ್ವಲ್ಪ ಸೀನಿಯರ್ ಆದರೆ ಯಾರು ಏನು ಬೈಯೋದಕ್ಕೆ ಹೋಗೋದಿಲ್ಲ ನೋಡು, ಜಾಸ್ತಿ ಅಷ್ಟೊಂದು ಬೈಯೋದಕ್ಕೆ ಹೋಗೋದಿಲ್ಲ. ಏನಾದರೂ ತಪ್ಪು ಮಾಡಿದರೆ ಬೈತಾರೆ ಅಷ್ಟೇ, ಇಲ್ಲಾಂದರೆ ಯಾರೂ ಅಷ್ಟೊಂದು ಬೈಯೋದಕ್ಕೆ ಹೋಗೋದಿಲ್ಲ. ಬೇಜಾರು ಮಾಡ್ಕೋಬೇಡ ಆಯಿತಾ, ಸುಮ್ಮನಿರು ಸರಿನಾ? ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ ಮುಂದೇನಾಯಿತು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.